ಹಲೋ ಫ್ರೆಂಡ್ಸ್, ನಾವಿವತ್ತು ಅಪವರ್ತಿಸುವಿಕೆ ಅನ್ನುವಂಥ ಪಾಠದ ಲೆಕ್ಕಗಳನ್ನು ಬಿಡಿಸ್ತಾ ಇದ್ದೀವಿ. ನೋಡಿ, 12 ಎ ಸ್ಕ್ವೇರ್ ಬಿ ಮತ್ತು 15 ಎ ಬಿ ಸ್ಕ್ವೇರ್. ಹಾಗಾದ್ರೆ ಈ ಲೆಕ್ಕವನ್ನ ನಾವು ಅಪವರ್ತನ ಅಂದ್ರೆ ಅಪವರ್ತಿಸುವಿಕೆಯ ಮೂಲಕ ಈ ಲೆಕ್ಕವನ್ನು ನಾವೇನ್ ಮಾಡೋಣ, ಬಿಡಿಸೋಣ. ಹಾಗಾದ್ರೆ ನಾವಿಲ್ಲಿ ಏನ್ ಮಾಡ್ಬೇಕಾಗಿದೆ ಅಂದ್ರೆ ಸಾಮಾನ್ಯ ಅಪವರ್ತನಗಳನ್ನು ಕಂಡು ಹಿಡಿದು ನಾವು ಈ ಲೆಕ್ಕಗಳನ್ನ ಮಾಡಬೇಕಾಗಿದೆ. ನೋಡಿ, ಮೊದಲನೇದಾಗಿ 12 ಎ ಸ್ಕ್ವೇರ್ ಬಿ, ಹೌದಾ? ಮೊದಲನೇ ಸಂಖ್ಯೆ ಇದೆ 12 ಎ ಸ್ಕ್ವೇರ್ ಬಿ. ಹಾಗಾದ್ರೆ ಇವುಗಳ ಒಂದು ಅಪವರ್ತನಗಳನ್ನ ನಾವು ಬರ್ಕೋಬೇಕಾಗಿದೆ. ನೋಡಿ, ಈಗ ಈ 12ನ್ನ ಅಪವರ್ತನ ರೂಪದಲ್ಲಿ ಹೇಗೆ ಬರೆಯುವುದು ಅಂದಾಗ, ನೋಡಿ, ಈ 12 ಅನ್ನುವಂಥದ್ದು ಮೊದಲನೇದಾಗಿ ಯಾವ ಸಂಖ್ಯೆಯಿಂದ ಭಾಗ ಹೋಗ್ತಾ ಇದೆ ಅಂದ್ರೆ 2ರಿಂದ ಭಾಗ ಹೋಗ್ತಾ ಇದೆ, ಹೌದಾ? ಎರಡು ಆರ್ಲೆ, ಹೌದಾ? ಅದೇ ರೀತಿಯಾಗಿ ಮತ್ತೆ ಭಾಗ ಹೋಗುತ್ತೆ 2ರಿಂದ, ಎರಡು ಮೂರ್ಲೆ. ಇಲ್ಲಿ ಏನು ಬಂತು? ಮೂರು ಬಂತು, ಹೌದಾ? ಮೂರು ಒಂದ್ಲೆ. ನೋಡಿ, ಇಲ್ಲಿ ಬರುವಂತ 2, 2, 3 ಈ ಸಂಖ್ಯೆಗಳು ಏನಾದವು? ಈ 12ರ ಒಂದು ಅಪವರ್ತನಗಳು ಆಗಿದ್ದಾವೆ. ನೋಡಿ, 2 ಗುಣಿಸು 2 ಗುಣಿಸು 3, ಹೌದಾ? ಎರಡು ಎರಡ್ಲೆ ನಾಲ್ಕು, ನಾಲ್ಕು ಮೂರ್ಲೆ 12, ಹೌದಾ? ಈ 12ನ್ನ ಈ ರೀತಿಯಾಗಿ ಬರಿಬಹುದು. ಹಾಗಾದ್ರೆ ಇದೇನಾಗಿದೆ? 12ರ ಅಪವರ್ತನಗಳು. ಮುಂದೆ ನೋಡಿ, ಎ ಸ್ಕ್ವೇರ್, ಎ ಸ್ಕ್ವೇರ್ ಅಂದ್ರೆ ಎಗಳು ಇಲ್ಲಿ ಎರಡು ಅದಾವೆ, ಬಿ ಏನಾಗಿದೆ? ಒಂದು. ಹಾಗಾದ್ರೆ ಎ ಗುಣಿಸು ಎ ಗುಣಿಸು, ಹೌದಾ, ಗುಣಿಸು ಬಿ. ಹಾಗಾದ್ರೆ ಈ ರೀತಿಯಾಗಿ ನಾವು ಏನ್ ಮಾಡಿದ್ದೇವೆ? 12 ಎ ಸ್ಕ್ವೇರ್ the ಒಂದು ಅಪವರ್ತನಗಳನ್ನ ಬರ್ದಿದ್ದೇವೆ. ನೆಕ್ಸ್ಟ್ ನೋಡಿ, 15 A square A B square, ಹೌದಾ? ಏನ್ ಬಂತು? 15 ಎ ಬಿ ಸ್ಕ್ವೇರ್. ಹಾಗಾದ್ರೆ ಮೊದಲು 15ರ ಒಂದು ಅಪವರ್ತನಗಳನ್ನ ನಾವು ಬರ್ಕೋಬೇಕಾಗ್ತಾ ಇದೆ. ನೋಡಿ, ಮೂರ್ ಐದ್ಲೆ, ಈ 15 ಅನ್ನುವಂಥದ್ದು ಯಾವ ಮಗ್ಗಿಯಲ್ಲಿದೆ? ಮೂರರ ಮಗ್ಗಿಯಲ್ಲಿ. ಮೂರ್ ಐದ್ಲೆ, ಆಮೇಲೆ ಐದು ಬರ್ತಾ ಇದೆ, ಐದು ಒಂದ್ಲೆ. ಹಾಗಾದ್ರೆ ಈ 15ರ ಅಪವರ್ತನಗಳು ಯಾವುವು? ಮೂರು ಗುಣಿಸು ಐದು, ಹೌದಾ? ಮೂರು ಗುಣಿಸು ಐದು. ಆಮೇಲೆ ಎ ಒಂದೇ ಇದೆ, ಗುಣಾಕಾರ ಬಿ, ಬಿ ಘಾತ ಎಷ್ಟಿದೆ? ಎರಡಿದೆ. ಅಂದ್ರೆ ಬಿಗಳು ಎಷ್ಟದಾವೆ? ಎರಡು. ಬಿ ಇಂಟು ಬಿ ಅಂದ್ರೆ ಬಿ ಅನ್ನ ಎರಡ್ ಸಲ ಗುಣಿಸ್ಬೇಕು. ನಾವಿಲ್ಲಿ ಏನ್ ಮಾಡ್ತಾ ಇದ್ದೇವೆ ಅಂದ್ರೆ ಸಾಮಾನ್ಯ ಅಪವರ್ತನಗಳ ಲೆಕ್ಕವನ್ನು ಮಾಡ್ತಾ ಇದ್ದೀವಿ. ಹಾಗಾದ್ರೆ ಈ ಎರಡರಲ್ಲಿ ಸಾಮಾನ್ಯ ಯಾವ್ದಾವೆ ನೋಡಿ, ಮೂರಿದೆ, ಮೂರಿದೆ, ಆಮೇಲೆ ಎ ಇದೆ, ಎ ಇದೆ, ಆಮೇಲೆ ಇಲ್ಲಿ ಒಂದು ಬಿ ಇದೆ, ಇಲ್ಲೊಂದು ಬಿ ಇದೆ, ಹೌದಾ? ಈ ಮೂರು ಸಂಖ್ಯೆಗಳು ಇದರಲ್ಲಿ ಇದಾವೆ, ಇದರಲ್ಲಿ ಇದಾವೆ. ಅವುಗಳನ್ನ ನಾವೇನ್ ಮಾಡ್ಬಿಡೋಣ? ಸಾಮಾನ್ಯ ತೆಗೆದು ಬಿಡೋಣ. ಬನ್ನಿ, 3 ಎ ಬಿ, 3 ಎ ಬಿ ಅಂತ ಬರ್ದು ನೋಡಿ, ಇಲ್ಲಿ ಏನಿದೆ, ಹೌದಾ? ಸಾರಿ ಫ್ರೆಂಡ್ಸ್, ಇಲ್ಲಿ ಇದು ಪ್ಲಸ್ ಇದೆ, ಇಲ್ಲಿ ಏನಿದೆ? ಪ್ಲಸ್ ಇದೆ, ಹೌದಾ? ಹಾ ನೋಡಿ, ಹಾಗಾದ್ರೆ ಇಲ್ಲಿ 3 ಎ ಬಿ ಹೋತು, ಏನಾಯ್ತು? ನಾಲ್ಕು, ಎರಡು ಎರಡ್ಲೆ ನಾಲ್ಕು, ಏನಾಯ್ತು? ನಾಲ್ಕು. ಆಮೇಲೆ ಇಲ್ಲೊಂದು ಏನಿದೆ? ಎ ಇದೆ. ಹಾಗಾದ್ರೆ ನಾಲ್ಕು ಗುಣಿಸು ಎ, ನಾಲ್ಕು ಎ ಪ್ಲಸ್, ಹಾಗಾದ್ರೆ ಮೂರು ಹೋಯ್ತು, ಎ ಹೋಯ್ತು, ಬಿ ಇತ್ತು, ಏನು ಹೋಯ್ತು? ಐದು ಬಿ, ಐದು ಗುಣಿಸು ಬಿ. ಹಾಗಾದ್ರೆ ಈ ರೀತಿಯಾಗಿ ಈ ಸಾಮಾನ್ಯ ತೆಗೆದು ಈ ರೀತಿಯಾಗಿ ನಾವು ಇದನ್ನ ಲೆಕ್ಕವನ್ನ ಮಾಡಿದ್ದೇವೆ. ಅದೇ ರೀತಿಯಾಗಿ ಈ ಲೆಕ್ಕವನ್ನು ಕೂಡ ನಾವೇನ್ ಮಾಡ್ಬೇಕಾಗಿದೆ? ಬಿಡಿಸಬೇಕಾಗಿದೆ. ಬನ್ನಿ, ಏನಿದೆ ನೋಡಿ, 10 ಎಕ್ಸ್ ಸ್ಕ್ವೇರ್. ಹಾಗಾದ್ರೆ ಈ 10ನ್ನ ಯಾವ ರೀತಿಯಾಗಿ ಬರೀಬಹುದು? ಎರಡು ಗುಣಿಸು ಐದು, ಎರಡು ಐದ್ಲೆ 10, ಗುಣಾಕಾರ ಎಕ್ಸ್ ಗುಣಿಸು ಎಕ್ಸ್, ಹೌದಾ? ಈ ಎಕ್ಸ್ ಸ್ಕ್ವೇರ್ ಅಪವರ್ತನಗಳು ಎಕ್ಸ್ ಗುಣಾಕಾರ ಎಕ್ಸ್. ಅದೇ ರೀತಿಯಾಗಿ ನೋಡಿ, 18, 18ನ್ನ ಯಾವ ರೀತಿಯಾಗಿ ನಾವು ಬರೀಬಹುದು? ನೋಡಿ, ಎರಡರಲ್ಲೇ ಕಟ್ತಾ ಹೋಗ್ತಾ ಇದೆ, ಎರಡು, ಹೌದಾ? ಆಮೇಲೆ ಮೂರು, ಎರಡು ಮೂರ್ಲೆ ಆರು, ಆರು ಮೂರ್ಲೆ 18, ಎರಡು ಮೂರ್ಲೆ ಆರು, ಆರು ಮೂರ್ಲೆ 18 ಅಂತ. ಹಾಗಾದ್ರೆ ಎಕ್ಸ್ಗಳು ಘಾತ ಮೂರಿದೆ, ಎಕ್ಸ್ ಗುಣಾಕಾರ ಎಕ್ಸ್ ಗುಣಾಕಾರ ಎಕ್ಸ್ ಆಯ್ತು. ಅದೇ ರೀತಿಯಲ್ಲಿ 14, ಎಕ್ಸ್ ಘಾತ ನಾಲ್ಕಿದೆ ನೋಡಿ. ಹಾಗಾದ್ರೆ 14ನ ಯಾವ ರೀತಿಯಾಗಿ ಬರೀಬಹುದು? ಎರಡು ಏಳೆ 14, ಗುಣಾಕಾರ ಎಕ್ಸ್ ಗುಣಿಸು ಎಕ್ಸ್ ಗುಣಿಸು ಎಕ್ಸ್ ಗುಣಿಸು ಎಕ್ಸ್, ಅಂದ್ರೆ ಎಕ್ಸ್ ಅನ್ನು ನಾಲ್ಕು ಸಲ ಗುಣಿಸ್ಬೋದು. ಹಾಗಾದ್ರೆ ಎಲ್ಲದರಲ್ಲೂ ಸಾಮಾನ್ಯವಾಗಿರುವುದು ಯಾವುದು? ಎರಡು, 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 ಮೂರು ಕಡೆ ಇದೆ. ಆಮೇಲೆ ನೋಡಿ, ಇಲ್ಲಿ ಏಳಿದೆ, ಇಲ್ಲಿ ಎಲ್ಲೂ ಏಳಿಲ್ಲ. ಇಲ್ಲಿ ಮೂರಿದೆ, ಎಲ್ಲೂ ಮೂರಿಲ್ಲ. ಹಾಗಾದ್ರೆ ಏನ್ ಕಾಮನ್ ಆಗಿದೆ? ಎಕ್ಸ್. ನೋಡಿ, ಇಲ್ಲಿ ಎರಡು ಎಕ್ಸ್ ಇದಾವೆ. ಹಾಗಾದ್ರೆ ಇಲ್ಲೂ ಎರಡು ಎಕ್ಸ್ ಇದಾವೆ, ಇಲ್ಲೂ ಎರಡು ಎಕ್ಸ್ ಇದಾವೆ, ಇಲ್ಲೂ ಎರಡು ಎಕ್ಸ್ ಇದಾವೆ. ಎರಡು ಎಕ್ಸ್ ಅಂದ್ರೆ ಏನು? X square. ಹಾಗಾದ್ರೆ ನಾವು ಏನನ್ನು ಕಾಮನ್ ತೆಗಿಬಹುದು? ಎರಡು ಮತ್ತು ಎಕ್ಸ್ ಸ್ಕ್ವೇರ್, ಎರಡು ಎಕ್ಸ್ ಸ್ಕ್ವೇರ್, ಎರಡು ಎಕ್ಸ್ ಸ್ಕ್ವೇರ್ ಅನ್ನ ಕಾಮನ್ ತೆಗೆದ್ವಿ. ಹಾಗಾದ್ರೆ ಇಲ್ಲಿ ಏನು ಉಳಿತು ನೋಡಿ, ಐದು ಅಷ್ಟೇ ಉಳಿತು. ಎಷ್ಟು ಉಳಿತು? ಐದು. ಆಮೇಲೆ ಏನಿದೆ? ಮೈನಸ್. ಇಲ್ಲಿ ಏನಿದೆ? ಮೂರ್ ಮೂರ್ಲೆ ಒಂಬತ್ತು ಎಕ್ಸ್. ಹಾಗಾದ್ರೆ ಒಂಬತ್ತು ಎಕ್ಸ್. ಆಮೇಲೆ ಏನಿದೆ? ಪ್ಲಸ್ ಏಳಿದೆ, ಎಕ್ಸ್ ಇಂಟು ಎಕ್ಸ್ ಅಂದ್ರೆ ಏಳು x square, x into x. ಈ ರೀತಿಯಾಗಿ ನಾವು ಈ ಲೆಕ್ಕಗಳನ್ನ ಬಿಡಿಸಬಹುದು, ಬಿಡಿಸಿದ್ದೇವೆ, ಹೌದಾ? ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.